ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. Sameer MD ಅವರ ವಿಡಿಯೋ ಬಂದ ಮೇಲೆ ಧರ್ಮಸ್ಥಳದ ಬಡ್ಡಿ ಮಕ್ಕಳ ಬಗ್ಗೆ ವಿಡಿಯೋಗಳು ಸ್ವಲ್ಪ ಕಡಿಮೆ ಬರ್ತಾ ಇತ್ತು. ಈ ಕಡಿಮೆ ಆಗ್ತಾ ಇದೆ ಅನ್ನುವಾಗ ಈ ಬಡ್ಡಿ ಮಕ್ಕಳ ಈ ದೌರ್ಜನ್ಯ ಪುನಃ ಜಾಸ್ತಿ ಆಗ್ತಾ ಇದೆ. ಸರ್ಕಾರದ ಸುಗ್ರೀವಾಜ್ಞೆಯ ಆದೇಶವನ್ನು ಉಲ್ಲಂಘಿಸಿ ಮನೆ ಮನೆಗೆ ನುಗ್ಗಿ ಬಡ್ಡಿ ವಸೂಲಿ ಮಾಡ್ತಾ ಇದ್ದಾರೆ. ತುಮಕೂರಿನಲ್ಲಿ ಒಂದು ದಲಿತ ಮಹಿಳೆಯ ಮನೆಗೆ ಹೋಗಿ ಈ ಬಡ್ಡಿ ಮಕ್ಕಳು ಸಾಲ ವಸೂಲಿಗೆ ದೌರ್ಜನ್ಯ ಮಾಡಿದ್ದಾರೆ. ಆ ಮಹಿಳೆ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿದೆ. ಅವರು 1.5 ಲಕ್ಷ ಸಾಲ ತಗೊಂಡಿದ್ರಂತೆ, 1,28,000 ಕಟ್ಟಿದ್ರು ಕೂಡ ಅದೆಲ್ಲ ಬಡ್ಡಿಗೆ ಹೋಗಿದೆ, ನಿಮ್ಮ ಸಾಲ ಹಾಗೇ ಇದೆ ಅಂತ ಹೇಳಿದ್ದಕ್ಕೆ ಇವರು ನಾನು ಸಾಲ ಕಟ್ಟಿದ್ದಕ್ಕೆ ದಾಖಲೆಗಳನ್ನು ಕೊಡಿ ಅಂತ ಕೇಳಿದ್ದಕ್ಕೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ದೌರ್ಜನ್ಯ ಮಾಡಿದ್ದಾರೆ. ಆ ಮಹಿಳೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಗೆ ಈ ವಿಷಯ ತಿಳಿಸಿ ಒಂದು ವಾರದ ಹಿಂದೆ ದಲಿತ ಸಂಘರ್ಷ ಸಮಿತಿ ತುರುವೇಕೆರೆ ತುಮಕೂರು ಜಿಲ್ಲೆ ಇವರು ದಂಡಿನ ಶಿವರ ಪೊಲೀಸ್ ಠಾಣೆಯಲ್ಲಿ FIR ದಾಖಲು ಮಾಡಿದ್ದಾರೆ. ಒಂದು ವಾರದ ನಂತರ ಪೊಲೀಸ್ ಸ್ಟೇಷನ್ಗೆ ಬರ್ಲಿಕ್ಕೆ ಹೇಳಿದ್ರು. ಇವರಲ್ಲಿ 100-150 ಜನ ಬಡ್ಡಿ ಮಕ್ಕಳ ಇವರು ರೌಡಿಗಳಿದ್ದಾರಲ್ಲ, ಇವ್ರನ್ನ ಕರ್ಕೊಂಡು ಬಂದಿದ್ದಾರೆ. ಅಲ್ಲಿ ಕೇಸ್ ಮಾಡಬಾರ್ದು ಹಾಗೆ ಹೀಗೆ ಅಂತ ಗಲಾಟೆ ನಡೆದಿದೆ, ಕೆಟ್ಟ ಕೆಟ್ಟದಾಗಿ ಬೈದಿದ್ದಾರೆ. ಅಲ್ಲಿ ಕೂಡ ಇಬ್ಬರ ಮೇಲೆ ಕಂಪ್ಲೇಂಟ್ ದಾಖಲಾಗಿದೆ. ಅಷ್ಟೊತ್ತಿಗೆ ಉಳಿದವರೆಲ್ಲ ಓಡೋಗಿದ್ದಾರೆ, ಬರೀ 5-6 ಜನ ಉಳ್ಕೊಂಡಿದ್ರಂತೆ. ನೀವು ನೋಡ್ತಾ ಇರ್ಬೋದು, ದಂಡಿನ ಶಿವರ ಪೊಲೀಸ್ ಸ್ಟೇಷನಲ್ಲಿ ಪ್ರಕರಣ ದಾಖಲಾಗಿದೆ. ಅಪರಾಧ ಸಂಖ್ಯೆ 0067, ಜೂನ್ 12ನೇ ತಾರೀಕು 2025 ಪ್ರಕರಣ ದಾಖಲಾಗಿದೆ, FIR ದಾಖಲಾಗಿದೆ, ಅಟ್ರಾಸಿಟಿ ಕೇಸ್ ದಾಖಲಾಗಿದೆ 5 ಜನರ ಮೇಲೆ. ಮಂಗಳಮ್ಮ, ಲೀಲಾವತಿ, ಪುಷ್ಪ, ಶೇಖರ್ ಶೆಟ್ಟಿ, ಮಧು ಇಷ್ಟು ಜನರ ಮೇಲೆ FIR ದಾಖಲಾಗಿದೆ. ಅವರ 5 ಜನ ಕೂಡ ನಾಪತ್ತೆ ಆಗಿದ್ದಾರೆ ಅಂತ ಸುದ್ದಿ ಇದೆ. ಈ ವಿಚಾರವಾಗಿ ನಿನ್ನೆ ಅವರು ಪ್ರೆಸ್ ಮೀಟ್ ಕೂಡ ಮಾಡಿದ್ದಾರೆ. ದಲಿತ ಸಂಘರ್ಷ ಸಮಿತಿ ತುರುವೇಕೆರೆ ತುಮಕೂರು ಜಿಲ್ಲೆಯವರು ಅಲ್ಲಿ ಪ್ರೆಸ್ ಮೀಟ್ ಅಲ್ಲಿ ಏನ್ ಮಾತಾಡಿದ್ದಾರೆ ಅಂತ ನೀವೇ ಕೇಳಿ.
ನಾನು ಕುಂದೂರು ಮುರಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಂಚಾಲಕರು. ಏನು ತುರುವೇಕೆರೆ ತಾಲೂಕು ಮಾಚನಹಳ್ಳಿನಲ್ಲಿ ಧರ್ಮಸ್ಥಳ ಸಂಘದ ದೌರ್ಜನ್ಯಕ್ಕೆ ಅಲ್ಲಿ ಒಂದು ದಲಿತ ಸಮುದಾಯದ ಹೆಣ್ಣುಮಗಳು ಮಂಜುಳಾ ಅಂತೇಳಿ ಅನ್ಯಾಯಕ್ಕೊಳಪಟ್ಟಿದೆ. ಈ ಧರ್ಮಸ್ಥಳದ ಯೋಜನಾಧಿಕಾರಿಗಳು ಮತ್ತು ಅಲ್ಲಿಯ ಸ್ಥಳೀಯ 3 ಜನ ಸೇವಾ ಪ್ರತಿನಿಧಿಗಳು ದಲಿತ ಹೆಣ್ಣುಮಗಳ ಬಗ್ಗೆ ಅವಹೇಳನಕಾರಿಯಾಗಿ ಆಕೆಯ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಲಿಕ್ಕೆ ಮುಂದಾಗಿ ಮತ್ತೆ ಮಾನಸಿಕವಾಗಿ ಕಿರುಕುಳ ನೀಡಿ ಅವರಿಗೆ ಪ್ರಾಣ ಬೆದರಿಕೆ ಹಾಕಿರೋ ಬಗ್ಗೆ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಪ್ರಕರಣದ ಅಂಗವಾಗಿ ಇದನ್ನು ಖಂಡಿಸಿ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿಯ ಒಂದು ದಂಡೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಕ್ಕೆ ಕೊಟ್ಟಿರ್ತೀವಿ. ಒಂದು ವಾರಗಳ ಸಮಯ ಹಿಡಿದಿದೆ. ನಿನ್ನೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಲಾಖೆ ಒಂದು FIR ಸಹ ಮಾಡಿದೆ. ಒಂದು ಯೋಜನಾಧಿಕಾರಿಗಳು ಮತ್ತೆ ಅಲ್ಲಿಯ ಸ್ಥಳೀಯ 3 ಜನ ಸೇವಾ ಪ್ರತಿನಿಧಿ, ಒಟ್ಟು 5 ಜನಗಳ ಮೇಲೆ FIR ಆಗಿದೆ. ಮಧುಕರ್ ಶೆಟ್ಟಿ, ಮಧು, ಶೇಖರ್ ಶೆಟ್ಟಿ, ಮಧು, ಪುಷ್ಪ, ಲೀಲಾವತಿ, ಮಾಲಿಂಗಮ್ಮ ಅನ್ನೋರು, ಮಂಗಳಮ್ಮ ಅನ್ನೋರು, ಈ ಮಂಜುಳಾ ಅನ್ನೋರ್ ಮೇಲೆ ಸಂಘದ ಹಣ ಕಟ್ಟುವ ವಿಚಾರದಲ್ಲಿ ಇವರು ಕಾರಣಾಂತರಗಳಿಂದ ಕಟ್ಟಲಿಕ್ಕಾಗದಲೆ ನನಗೆ ಈ ಸಂಘದಿಂದ ನನಗೆ ಬೇಕಾದ ಕೆಲವು ಡಾಕ್ಯುಮೆಂಟ್ಗಳನ್ನ ಕೇಳ್ತಾರೆ. 1.5 ಲಕ್ಷ ಸಾಲ ತಗೊಂಡಿದ್ದಾರೆ. 1.5 ಲಕ್ಷಕ್ಕೆ ಇದುವರೆಗೂ ಬಡ್ಡಿ ರೂಪದಲ್ಲಿ ಸುಮಾರು 1.25 ಲಕ್ಷ ರೂಪಾಯಿ ಬಡ್ಡಿನ ಸಹ ಕಟ್ಟಿದ್ರು ಸಹ ಅದು ಸಾಲವಾಗೇ ಇದೆ. ಇವರು ಕಟ್ಟಿರ್ತಕ್ಕಂಥ 1,28,000 ರೂಪಾಯಿ ಸಹ ಬರೀ ಬಡ್ಡಿಗೆ ಕಟ್ಟಿದ್ದಾರೆ. 1 ಲಕ್ಷಕ್ಕೆ 1,28,000 ರೂಪಾಯಿ ಬಡ್ಡಿನ. ಇಲ್ಲ, ನನ್ನ ಕೈಯಲ್ಲಿ ಇಷ್ಟೊಂದು ಕಟ್ಟಿದ್ದೀನಿ, ನನಗೆ ಅದು ದಾಖಲಾತಿ ಬೇಕು, ನೀವು ಇನ್ನೂ ಬಡ್ಡಿ, ಇನ್ನೂ ನೀವು ಕಟ್ಟಿರ್ತಕ್ಕಂಥದ್ದು ಬಡ್ಡಿ ಅಂತ ಹೇಳ್ತಾ ಇದ್ದೀರಾ, ನಿಮ್ಮ ಸಾಲ ಮರುಪಾವತಿ ಆಗ್ತಿಲ್ಲ ಅಂತ ಹೇಳ್ತಿದ್ದೀರಾ, ಹಂಗಾಗಿ ನನಗೆ ಇದ್ರ ಬಗ್ಗೆ ಅನುಮಾನ ಇದೆ, ಹಾಗಾಗಿ ನಾನು ಕಟ್ಲಿಕ್ಕೆ ಆಗೋದಿಲ್ಲ, ನಾನು ಕಟ್ಟೋದಿಲ್ಲ, ಅದ್ರ ಬಗ್ಗೆ ನನಗೆ ಪೂರಕ ದಾಖಲೆ ಕೊಡಿ, ನಾನು ಕಟ್ಟಿರ್ತಕ್ಕಂಥ ಅಮೌಂಟ್ನ ಅಂತ ಕೇಳಿದಾಗ ಅವರು ಯಾವುದೇ ಇದನ್ನ ಕೊಡದಲ್ಲೇ ಇವ್ರ ಮೇಲೆ ಜಾತಿ ನಿಂದನೆಯನ್ನ ಮಾಡಿ, ಆಮೇಲೆ ಅವ್ಯಾಚ ಶಬ್ದಗಳಿಂದ ಹೆಣ್ಣುಮಗಳನ್ನ ಹೀನಾಮಾನವಾಗಿ ಬೈದು ನಿಲ್ಲಿಸಿ, ಆಮೇಲೆ ಅವರಿಗೆ ಕೊಲೆ ಬೆದರಿಕೆಯನ್ನು ಸಹ ಹಾಕಿದ್ದಾರೆ ಈ ಐವರು. ಹಾಗಾಗಿ ಇದನ್ನ ಖಂಡಿಸಿ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಧರ್ಮಸ್ಥಳ ಸಂಘದ ವಿರುದ್ಧ ಈ ಮೈಕ್ರೋ ಫೈನಾನ್ಸ್ ಏನು ಹಾವಳಿ ಇದೆ, ತಾಲೂಕಿನಲ್ಲಿ ಉಪಟಳ ಜಾಸ್ತಿ ಆಗಿದೆ, ಇದನ್ನು ಖಂಡಿಸಿ ಇದೇ ತಿಂಗಳ 30ನೇ ತಾರೀಕು ತುರುವೇಕೆರೆ ನಗರದಲ್ಲಿ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ, ಬೃಹತ್ ಪ್ರತಿಭಟನೆಯನ್ನು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ತಾಲೂಕು ಶಾಖೆ ಹಮ್ಮಿಕೊಂಡಿದೆ. ಇವತ್ತು ತಾಲೂಕು ಸಮಿತಿ ಎಲ್ಲ ಸೇರಿ ತೀರ್ಮಾನವನ್ನು ಸಹ ತಗೊಂಡಿದೆ. ಸರ್ಕಾರ ಹಲವು ಸುಗ್ರೀವಾಜ್ಞೆಗಳನ್ನ ಹೊರಡಿಸಿದ್ರು ಸಹ, ಕಾನೂನು ಕಟ್ಟೆಗಳನ್ನು ರೂಪಿಸಿದ್ರು ಸಹ ಇಲ್ಲಿಯ ಧರ್ಮಸ್ಥಳ ಸಂಘದ ಏಜೆಂಟ್ಗಳು, ಪುಡಾರಿಗಳು ದೌರ್ಜನ್ಯ ಮುಖಾಂತರ ಜನರಲ್ಲಿ ಹಣನ ಕಟ್ಟಿಸ್ಕೊಳ್ಳಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು ದೊಡ್ಡ ಇಲ್ಲಿ ತಾಲೂಕಿನ ಆಡಳಿತ ಮತ್ತೆ ಜಿಲ್ಲಾಡಳಿತದ ಎರಡೂ ಸಹ ವೈಫಲ್ಯ ಕಾಣ್ತಾ ಇದೆ. ಹಾಗಾಗಿ ಏನು ಈ ಕೂಡಲೇ ಇಲಾಖೆ ಇವ್ರನ್ನ ಈ ತಾಲೂಕಿನಿಂದ ಗಡಿಪಾರ್ ಮಾಡಬೇಕು. ಇಲ್ಲಿ ಏನು ಇವ್ರ ಮೇಲೆ FIR ಆಗಿದೆ, ಧರ್ಮಸ್ಥಳ ಸಂಘ ಮತ್ತೆ ಈ ಸೇವಾ ಪ್ರತಿನಿಧಿಗಳನ್ನ ಈ ತಾಲೂಕಿನಿಂದ ಗಡಿಪಾರ್ ಮಾಡಬೇಕು, ಆಮೇಲೆ ಗುಂಡಾ ಕಾಯ್ದೆ ದಾಖಲಿಸಬೇಕು, ಇವ್ರ ಮೇಲೆ ಗಡಿಪಾರ್ ಮಾಡಬೇಕು ಅಂತ ಹೇಳಿ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿಯ ಅವ್ರನ್ನ ಒತ್ತಾಯಿಸ್ತಿದೆ.
ಧರ್ಮಸ್ಥಳ ಬಡ್ಡಿ ಮಕ್ಕಳ ಮೇಲೆ 10-15 FIR ಆಯಿತು. ಆದರೂ ಕೂಡ ಯಾವುದೇ ಒಂದು ಸರ್ಕಾರ ಕಾನೂನು ಕ್ರಮ ತಗೊಳ್ತಾ ಇಲ್ಲ ಅವ್ರ ಮೇಲೆ. ನೋಡಿ, ಮೊನ್ನೆ ತಾನೇ ನಾವು ಮಾಡಿರುವಂಥ ಬೆಳ್ಳಾರೆಯ ವಿಡಿಯೋದಲ್ಲಿ ಸರ್ಕಾರ ಸುಗ್ರೀವಾಜ್ಞೆಯಲ್ಲಿ ಸಾಲ ಮನ್ನಾ ಮಾಡಿದೆ, ನೀವು ಎಚ್ಚೆತ್ಕೊಳ್ಳಿ, ಪ್ರಶ್ನೆಗಳನ್ನು ಕೇಳಿ. ಈ ಥರ ಮನೆಗೆ ಬಂದು ಏನಾದರೂ ಗಲಾಟೆ ಮಾಡಿದರೆ ವಿಡಿಯೋ ಮಾಡಿ, ಕಂಪ್ಲೇಂಟ್ ಮಾಡಿ. ಸಾಲ ಕಟ್ಟುವುದನ್ನು ನಿಲ್ಲಿಸಿದವರ ಮೇಲೆ ಒಂದೇ ಒಂದು FIR ಆಗಲಿಲ್ಲ. ಯಾರು ಮನೆಗೆ ಬಂದು ಕಿರುಕುಳ ಮಾಡ್ತಾ ಇದ್ದಾರೆ ಅವರ ಮೇಲೆ ಮಾತ್ರ FIR ಆಗಿದೆ. ಆದ್ದರಿಂದ ಧರ್ಮಸ್ಥಳ ಸಂಘದ ಹಣವನ್ನು ಯಾರು ಕೂಡ ಕಟ್ಟುವ ಅವಶ್ಯಕತೆ ಇಲ್ಲ. ಲೆಕ್ಕಾಚಾರ ಕೇಳಿ, ದಾಖಲೆಗಳನ್ನು ಕೇಳಿ, ದಾಖಲೆಗಳನ್ನು ಕೊಟ್ಟರೆ ನೀವು ಕಟ್ಟಿ. ಸರ್ಕಾರ ಸುಗ್ರೀವಾಜ್ಞೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, RBI ನಿಯಮ ಉಲ್ಲಂಘನೆ ಮಾಡಿ RBI permission ಇಲ್ಲದೆ ವಾರ ವಾರ ಬಡ್ಡಿ ಕಲೆಕ್ಷನ್ ಮಾಡ್ತಾ ಇರುವಂಥ ಯಾವುದೇ ಸಂಘ ಸಂಸ್ಥೆ ಆಗಲಿ, ಮೈಕ್ರೋ ಫೈನಾನ್ಸ್ ಆಗಲಿ, ಯಾರು ಕೂಡ ಸಾಲ ಕೊಟ್ಟಿದ್ರು ಆ ಸಾಲವನ್ನು ಮನ್ನಾ ಮಾಡಲಾಗಿದೆ, ಯಾರು ಕೂಡ ಕಟ್ಟುವ ಅವಶ್ಯಕತೆ ಇಲ್ಲ ಅಂತ ಸರ್ಕಾರನೇ ಹೇಳಿದೆ. ಅದೇ ರೀತಿ ಮೊನ್ನೆ ನಾವು ಬೆಳ್ಳಾರೆಯಲ್ಲಿ ಬ್ಯಾಂಕಿನ ಸ್ಟೇಟ್ಮೆಂಟ್ ತಗೊಂಡಾಗ ಕೂಡ ಅದರಲ್ಲಿ ಇಲ್ಲಿ ನೋಡಿ, ಸ್ಟೇಟ್ಮೆಂಟ್ ಇಲ್ಲಿದೆ, ಬ್ಯಾಂಕಿನ ಸ್ಟೇಟ್ಮೆಂಟು 6,20,000 ಮನ್ನಾ ಆಗಿದೆ. ಅವರ ಅಕೌಂಟಲ್ಲಿ 30,000 ಬ್ಯಾಲೆನ್ಸ್ ಇದೆ. ಅವರಿಗೆ ಮಾಡಿದ್ದಾರೆ, ಬೇರೆಯವರಿಗೆ ಯಾಕೆ ಮಾಡಿಲ್ಲ ಇವರು? ಬೇರೆಯವರಿಗೆ ಸ್ಟೇಟ್ಮೆಂಟ್ ಯಾಕೆ ಕೊಡ್ತಾ ಇಲ್ಲ? ಹಾಗಾಗಿ ಎಲ್ಲರೂ ಬ್ಯಾಂಕಿಗೆ ಅರ್ಜಿ ಹಾಕಿ, ನಿಮ್ಮ ನಿಮ್ಮ ಸಂಘದ ಸದಸ್ಯರು ಎಲ್ಲರೂ ಒಟ್ಟಿಗೆ ಹೋಗಿ ನಿಮ್ಮ ನಿಮ್ಮ ಅಕೌಂಟಲ್ಲಿರುವಂಥ ದುಡ್ಡನ್ನು ನೀವು ವಾಪಸ್ ತಗೊಳ್ಳಿ. ಸಾಲ ಮನ್ನಾ ಮಾಡಿಲ್ಲ ಅಂದ್ರೆ ಯಾಕೆ ಬಾಕಿಯವರ ಸಾಲ ಮನ್ನಾ ಮಾಡಿಲ್ಲ ಅಂತ ನೀವು ಪ್ರಶ್ನೆ ಮಾಡಬೇಕು. ಯಾರು ಕೂಡ ದುಡ್ಡನ್ನು ಕಟ್ಟುವ ಅವಶ್ಯಕತೆ ಇಲ್ಲ. ಪ್ರಶ್ನೆಗಳನ್ನು ಕೇಳಿ ದಾಖಲೆಗಳನ್ನು ತಗೊಳ್ಳಿ. ನಾವು ಕಟ್ಟಬೇಡಿ ಅಂತ ಹೇಳ್ತಾ ಇಲ್ಲ. ಉಳಿತಾಯಕ್ಕೆ ಬಡ್ಡಿ, ಉಳಿತಾಯಕ್ಕೆ ಪಾಸ್ ಪುಸ್ತಕ, ನಿಮ್ಮ ಸಂಘ ಬ್ಯಾಂಕಿನಿಂದ ನೇರವಾಗಿ ನಿಮಗೆ ಬಂದಿರುವಂಥ ಸಾಲದ ವಿವರ, ನೀವು ಕಟ್ಟಿರುವಂಥ ಸಾಲದ ವಿವರ ಆ ಪಾಸ್ ಪುಸ್ತಕದಲ್ಲಿ ಎಂಟ್ರಿ ಆಗಿರಬೇಕು. ಅದೇ ರೀತಿ ನೀವು ಕಟ್ಟಿರುವಂಥ ಇನ್ಶೂರೆನ್ಸ್ ಒರಿಜಿನಲ್ ಬಾಂಡ್ ಕೊಡಬೇಕು. ಆ ಒರಿಜಿನಲ್ ಬಾಂಡ್ ಏನಿದೆ ನೀವು ಬೇರೆ ಎಲ್ಲವೂ ಇನ್ಶೂರೆನ್ಸ್ ಆಫೀಸಲ್ಲಿ ಕಟ್ಟುವ ಹಾಗೆ ಇರಬೇಕು. ಕಟ್ಟಕ್ಕಾಗಲ್ಲ ಅಂತಂದರೆ ಅದು ಡೂಪ್ಲಿಕೇಟ್, ಅದು ಒರಿಜಿನಲ್ ಅಲ್ಲ. ಸರ್ಕಾರದಿಂದ ಬರುವಂಥ ಸಬ್ಸಿಡಿ ಹಣ ಅದು ನಿಮಗೆ ಸಿಗ್ತಾ ಇಲ್ಲ. ಲಾಭಾಂಶ ಹಣ ಈಗಾಗಲೇ 623 ಕೋಟಿ ಲಾಭಾಂಶ ಹಣ ಬಿಡುಗಡೆಯಾಗಿ ಈಗಾಗಲೇ 6, 7, 8 ತಿಂಗಳಾಯಿತು. ಆದರೂ ಕೂಡ ಕೆಲವರಿಗೆ ಮಾತ್ರ ಸಿಕ್ಕಿದೆ, ತುಂಬ ಜನಕ್ಕೆ ಸಿಕ್ಕಿಲ್ಲ. ಇದೆಲ್ಲ ದಾಖಲೆಗಳನ್ನು ಕೇಳಿ ಆಮೇಲೆ ನೀವು ಸಾಲವನ್ನು ಕಟ್ಟಿ, ಸಾಲವನ್ನು ಕಟ್ಟುವುದನ್ನು ನಿಲ್ಲಿಸಿ. ಈಗಾಗಲೇ ಧರ್ಮಸ್ಥಳ ಸಂಘವನ್ನು ಬಿಟ್ಟಿದ್ದಾರೆ ಅಂಥವರು ದಯವಿಟ್ಟು ನಿಮ್ಮ ಹತ್ತಿರದ ಬ್ಯಾಂಕಿಗೆ ಹೋಗಿ ನೀವು ಒಂದು ಸಂಘಗಳನ್ನು ರಚನೆ ಮಾಡಿ ಉಳಿತಾಯವನ್ನು ಕಟ್ತಾ ಹೋಗಿ. ಅಲ್ಲಿ ಕೂಡ ನಿಮಗೆ 3-6 ತಿಂಗಳಾದಮೇಲೆ ನಿಮಗೆ ಸಾಲಗಳು ಸಿಗುತ್ತೆ. ದೇವರ ಹೆಸರಲ್ಲಿ ನಿಮಗೆ ಮೋಸ ಮಾಡ್ತಾ ಇದ್ದಾರೆ.
ಋಣದ ವಿಚಾರ ಮಾತಾಡಿ ನಿಮಗೆ ಮೋಸ ಮಾಡ್ತಾ ಇದ್ದಾರೆ. ಇಲ್ಲಿ ದೇವರ ವಿಚಾರ, ಋಣದ ವಿಚಾರ ಬರುವುದಿಲ್ಲ. ಇಲ್ಲಿ ನೀವು ಕಟ್ಟಿರುವಂಥದ್ದು, ಅವರು ಕೊಟ್ಟಿರುವಂಥದ್ದು ಲೆಕ್ಕ ಮಾತ್ರ ಇಲ್ಲಿ ಇರುವಂಥದ್ದು. ನಿಮ್ಮ ಲೆಕ್ಕಾಚಾರ ಸರಿಯಾಗಿದ್ದರೆ ಮಾತ್ರ ನೀವು ಕಟ್ಟಿ. ನೀವು 1 ರೂಪಾಯಿ ಕೂಡ ನೀವು ಬಿಡ್ಲಿಕ್ಕೆ ಹೋಗಬೇಡಿ. ನಿಮ್ಮಿಂದ ಹೇಗೆ ಅವರು 1 ರೂಪಾಯಿ ಬಿಡುವುದಿಲ್ಲವೋ, ನೀವು ಕಟ್ಟಿರುವಂಥ 1 ರೂಪಾಯಿ ಕೂಡ ಬಿಡುವ ಅವಶ್ಯಕತೆ ಇಲ್ಲ, ನೀವು ಬಿಡಬೇಡಿ. ಸರ್ಕಾರ ಸುಗ್ರೀವಾಜ್ಞೆಯಲ್ಲಿ ಸ್ಪಷ್ಟವಾಗಿ ಹೇಳಿರುವ ಹಾಗೆ ನಿಮ್ಮ ಸಂಘದ ಸಾಲವನ್ನು ಮನ್ನಾ ಮಾಡಲಾಗಿದೆ. ಧರ್ಮಸ್ಥಳ ಸಂಘಕ್ಕೆ RBI licence ಇಲ್ಲ. ಹಲವಾರು ಪ್ರಕರಣಗಳು ದಾಖಲಾಗಿದೆ, ಆದರೂ ಕೂಡ ಜನಗಳು ಇನ್ನೂ ಕೂಡ ಎಚ್ಚೆತ್ಕೊಂಡಿಲ್ಲ. ನಿಮ್ಮ ನಿಮ್ಮ ಹಕ್ಕುಗಳನ್ನು ನೀವು ಕೇಳಿ ಅಂತ ನಾವು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದ.